ಈ ಕಾಳಮಕ್ಕ ಒಟ್ಟ ಮನೆ ಕಡೆಗೆ ಬರವಲ್ಲ ನೋಡಿ. ಶಾಂತವಂಗ ಕೂಡ ಜಗಳ ಆಡ್ದಾಗ ಯಾರು ಬಂದ್ರೇನು ಬರ್ಲಿಕ್ರೆ ನಮ್ಮ ಮನೆ ಭಾಳ ನಿಂದ್ರಲ್ಲ. ಬಂದರಿಗೆ ಗಾಯ ಅನ್ನೋದು, ಹೋದರಿಗೆ ಬಾಯ್ ಅನ್ನೋದು, ಯಾರೇನು ಕೊಡೋದಿಲ್ಲ. ಅಯ್ಯಯ್ಯವ್ವ, ಈ ರತ್ನನಿಂದ ನಾನು ಇಂಗ್ಲೀಷ್ ಕಲ್ತ್ನೆ ಯವ್ವ. ಯಾರು ನೋಡಿದಾರೆ ಏನು ಅನ್ಲಿಕ್ಕಿಲ್ಲ.
ಏ ಹನುಮಾವ, ಹನುಮಾವ.
ಅಯ್ಯಯ್ಯವ್ವ, ಈಗ ನೆನ್ಸಣ್ಣ ಅಕ್ಕಿನೇ ಬಂದ್ಲು. ಎಲ್ಲಾರು ಕೇಳ್ಸೊಂಡ್ಲ ಏನು ಕತ್ತಿ ನಂದು.
ಇಲ್ಲೇ ನಿಂತಿದ್ದಲ್ಲ ನಿನ್ನ, ಮಾತಾಡವಲ್ಲ ಅಲ್ಲ ಹನುಮಾವ? ಏನಾಗೈತೆ? ಮೂರು ದಿನ ಆಯ್ತು ಮನೆ ಕಡೆಗೆ ಬರೋವಲ್ಲೆಲ್ಲ. ಅಕ್ಕೆ ಅಂತಲ್ಲಿ ಬಂದು ಹೋದ್ಲವ ಶಾಂತವ ಕಡಿಪಟ್ನಿಸ್ಕೊಳಕ. ನೀನು ಏನಂದಿಲ್ಲ ಬಿಟ್ಟಿಲ್ಲ, ಎದಕ್ಕೆ ಬರಲಿಲ್ಲ? ಏನೇನ ಇಂಥವಕ್ಕೆಲ್ಲ ಜಗಳಕ್ಕೆ ಇದು ಮಾಡಿದ್ರೆ ಆಯ್ತ? ನೀನು ಬರ್ಬೇಕಿಲ್ಲ? ನಾನು ಬರ್ಬೇಕನ್ಯವ ಯವ್ವ, ಆಗ್ಲಿಲ್ಲ. ಹೊಲ್ ಕಡೆಗೆ ಹೋಗಿದ್ನೆ, ನಿನ್ನ ಕರ್ಕೊಂಡು ಹೋಗ್ಬೇಕಂದೆ, ಆಗ್ಲಿಲ್ಲ. ಮಾತಾಡ ನಮ್ಮವ, ಯಾಕೆ ಗಪ್ಪ ನಿಂತೀಯಲ್ಲ?
ಇಲ್ಲಿ ಬಾಯ್ ಅಕ್ಕ, ನನಗೂ ಹುಷಾರಿಲ್ದಂಗಾಗಿತ್ತು, ಬಾ ಕುಂದ್ರ ಬಾ.
ಹೌದಾ? ನೀನು ಯಾಕೆ ಮುಸಿಡಿ ಹಿಂಗಾಗೈತಲ್ಲ? ಏನಾರ ಆತ ಏನು? ಜ್ವರ ಪರ ಬಂದವ ಏನು? ಮ- ಮುಖ ಒಂಥರ ಆಗೈತವ ನಿಂದು, ಯಾಕ ಏನೈತಿ?
ಯವ್ವ ಇರ್ಲಿ ಬಿಡ ಯವ್ವ, ಶಾಂತವಾಗ ಹಂಗಂದೆ ನನಗೆ ಒಂಥರ ಆತಿ. ಮಂದಿ ಮನೆಗೆ ಹೋಗಿರ್ತೀವಿ, ನಮ್ಮ ಬಾಯಿ ಗಪ್ಪನಿರಲ್ಲ ಏನಿರಲ್ಲ.
ಅಯ್ಯ, ಮಂದಿ ಮನೆ ಅಂತಿದ್ದಲ್ಲ ನಿನ್ನ, ನಾನೇನು ಬಾರೇನು? ನೀನಂತ್ರ ಅಂಥವೆಲ್ಲ ತಿಳ್ಕಿಸ್ಯಂದ್ರ ಆಗೋಯ್ತವ ನೀನು. ಬಿಡ ನೀನು, ಆಕೆ ಮಾಡೋದು ಅಂತವದವ, ಆಕೆಗೆ ಅಂದು ಕಳ್ಸೀನಿ ನಾನು. ನೀನೇನು ಇದು ಮಾಡ್ಕೋಬೇಡ, ಬೇಸರ ಮಾಡ್ಕೋಬೇಡ, ಸುಮ್ಮನಿರು. ನನ್ನ ಮನೆಗೆ ಬರ್ತಿದ್ದಿ ಓದ್ತಿದ್ದಿ, ಬಾ ಹೋಗು, ಯಾರ್ದೇನಿಲ್ಲ. ನಾನೇನಾರ ಅಂದ್ನ ನಿನಗೆ? ನನ್ನ ಮನೆಗೆ ಬರೋದು ಬಿಟ್ಟು.
ಏನಾರ ಅನ್ಲನಕ್ಕ ಶಾಂತವ? ಯವ್ವ ಯಾಕೆ ಬೇಕಾಯ್ತು ಬಿಡವ, ನಾನು ಅನ್ಬಾರ್ದಾಗಿತ್ತು.
ಅದೇನಂತದ ನೀನು ಅಂಥವ್ರದ್ದೆಲ್ಲ ತಿಳ್ಕೆಸಬಾರ್ದು. ಅದು ಮದಿಗೆ ಹೋಗಿತ್ತು ಬಂತು, ಯಾಕ ಕಡಿಪಟ್ನ ಕೊಡಂತ ಕಡಿಪಟ್ನೆ ಸಂದು ಹೋಯ್ತಾವ, ನೀನೇ ಬು ಬು ಬಿಟ್ಟವ ಬರೋದು. ಇರ್ಲಿ ಬಿಡು, ಅಂಥವಕ್ಕೆಲ್ಲ ತಿಳ್ಕೆಸಬೇಡ. ಆಕೆ ಏನಾರು ಬಂದು ಮಾತಾಡ್ಸಿದ್ರೆ ಸುಮ್ಮನೆ ಮಾತಾಡು. ಅವೆಲ್ಲ ಇರ್ತಾವ, ಅಂಥವಕ್ಕೆಲ್ಲ ಇದು ಮಾಡ್ಕೊಂಡ್ರೆ ಆಯ್ತಾನು? ಈಗ ಹೋಲ್ ಬಿಡು.
ಇರ್ಲಿ ಬಿಡಕ್ಕ, ಕುಂತ್ಗ ಚಾ ಮಾಡ್ತೀನಿ.
ಇರ್ಲಿ ಬಿಡಯ್ಯವ, ನಾನು ಮರ್ತಿದ್ನೆ, ಏನೋ ಹೇಳಕ್ ಬಂದ್ ನೋಡು. ಇದು ಎಲ್ಲಮ್ಮ ಗುಡ್ಡಕ್ಕೆ ಹೋಗಕ್ಕ ನೀನು ಸೀರೆ ತಗೊಳಕ್ ಹೋಗಂಬಾರ, ಹೋಗಿ ತರಂಬಾರ ಸೀರೆ. ನನಗೆ ಗೊತ್ತಲ್ಲ ಬಾ, ನೀನು ಹುಷಾರಿದ್ದಿದ್ದು ಹೆಣ್ಮಗಳು, ಒಂದಿಷ್ಟು ರೊಕ್ಕ ಪಕ್ಕ ಬಿಡಿಸ್ತಿದ್ದಿ.
ಹೌದಾನೆ ಅಕ್ಕ, ಯಾವಾಗ ಯಲ್ಲಮ್ಮ ಗುಡ್ಡಕ್ಕೆ ಹೋಗೋದು?
ಯವ್ವ ಮುಂದಿನವಾರ ಐತೆ ಯವ್ವ, ಅದಕ್ಕೆ ಬನ್ನಿ ಯವ್ವ ನಾನು ಹೇಳಕ್ಕ. ಮತ್ತೆ ಅದಕ್ಕೆ ಬಂದೀನಂತ ಅನ್ಕೋಬೇಡ, ನಿನ್ನ ಮಾತಾಡ್ಸ್ಬೇಕಂತಾನೆ ಬಂದೀನಿ ನಾನು. ಅವೆಲ್ಲ ಬಿಡು, ಆಕೆ ಶಾಂತಂಪ ಅಂತ ವಿಚಾರ ಬಿಡು. ಬಾ ಹೋಗಂಬ. ಯಾಕೆ ಎಲ್ಲಿಗೆ ಹೋಗಮ್ಮ ಬಟ್ಟೆ ತರಕ? ಇಲ್ಕಲ್ಲಿಗೆ ಹೋಗಮ್ಮನ ಸಿನ್ನೂರಿಗೆ ಹೋಗಮ್ಮ?
ನೂರಾಗ ಬೇಸಿರಲ್ಲಕ್ಕ, ಇಲ್ಕಲ್ಲಾಗಂತ್ರು ಬರೇ ಮುದ್ಯಾರ್ ಸೀರೆ ಇರ್ತಾವ.
ಮತ್ತೆಲ್ಲಿ ಹೋಗಮ್ಮ ಯವ್ವ, ನಮ್ಗೆ ಎರಡು ಊರು ಬಿಟ್ರೆ ಮುಂದಿನ ಊರು ಗೊತ್ತಿಲ್ಲ, ಏನಿಲ್ಲ, ಏನು ಮಾಡೋದಂತ ಗೊತ್ತಾಗವಲ್ತ. ಇಲ್ಲಾಂದ್ರೆ ಮಸ್ಕೆ ಹೋಗ್ಬಿಡಮ್ಮನ, ಎಂಥದಾರ ಒಂದು ತರಂಬಾರ ನೀನು ಸುಮ್ಮನೆ ಯಾಕ? ನಿನಗೊಂದು ಕೊಡಿಸ್ತೀನಿ, ನಾನೊಂದು ತಗೊಂತೀನಿ ಬಾ. ಇಬ್ಬರು ಒಂದೇ ಜೈತಿ ಮೇಲೆ ಸೀರೆ ಉಟ್ಕೊಂಡು ಹೋಗಮ್ಮ, ಆತಿಲ್ಲ? ಬರ್ತಾ? ನಿನ್ನ ಗಂಡಿಗೆ ಹೇಳು, ಜಲ್ದಿ ಹೋಗಿ ಬರಮ್ಮ. ನಾಳೆಗೆ ಮುಂಜಾನೆ ಹೋಗ್ಬಿಡಮ್ಮ. ಹೆಂಗಿದ್ರೆ ಆಧಾರ್ ಕಾರ್ಡ್ ಫ್ರೀ ಐತೆ, ಹೋಗಿ ತರಮ್ಮ. ಎಲ್ಲನಾಗಲಿ ಯೋಚನೆ ಮಾಡಮ್ಮ. ನೀನು ಹೇಳು ಎಲ್ಲಿಗೆ ಅಂತಿದ್ದೆ ಅಲ್ಲಿಗೆ ಹೋಗಮ್ಮ, ಆಯ್ತಿಲ್ಲ?
ಸರ್ ತಗಕ್ಕ, ಓ ಮಾತೇನು ಬ್ಯಾಡನಲ್ಲ.
ಹನುಮಮ್ಮಕ್ಕ, ಹನುಮಮ್ಮಕ್ಕ, ಏನ್ ಮಾಡಕತ್ತಿ? ಅಯ್ಯಯ್ಯ, ಇಕ್ಕ ಬೇಕು ಬಂದ್ಲವ ರತ್ನ. ಎಲ್ಲನ್ ಶಾಂತವಾಗಿ ಏನಾರು ಹೇಳಂಗದಾಳ. ಅಯ್ಯೋ, ಕೇಳಿಸಂದ್ಲ, ಏನ್ ಮಾಡಲ್ಲ, ನಡಿಯತ್ತಾಗ.
ಅದೇನು ಕೇಶ್ ಅಂತದ ಬಿಡ, ಅದ್ರ ಗಂಗ್ಯಾಗ ಅದೇ ಇರ್ತದ. ಎದಕ್ಕೆ ಬಂದ್ಲ ನಾವ ಈಕಿ?
ಎದಕ್ಕನ ಬರ್ಲಿ ಬಿಡು, ಏನು ಅನ್ನಕ್ ಹೋಗ್ಬೇಡ, ಗಪ್ ನೀರು.
ಆ ರತ್ನವ್ವ ಬಾ, ಇಲ್ಲ ಅದೀನಿ, ಒಳಗದೀನಿ ಬಾ.
ಅಯ್ಯಯ್ಯ, ಕಾಮಕ್ಕ ಇಲ್ಲೇ ಇದೆಯಾ ನೀನು? ಒಂದ್ ಬಾರ ನೀನು ಇಲ್ಲೇ ಇದ್ದೀನಿ ನಾನು. ಏನಿಲ್ಲ, ಹಂಗೆ ಬಂದಿದ್ವಿ, ಬಟ್ಟೆ ತರಕ ಹೋಗ್ಬೇಕಂತ ಮಾತಾಡಕತ್ತಿದ್ವಿ. ಅದಕ್ಕೆ ಅಂತಲ್ಲೇ ಯಲಮ್ ಗುಡ್ಡಕ್ಕೆ ಹೊಂಟಿವಲ್ಲ, ಅದಕ್ಕೆ ಬಟ್ಟೆ ತರಕ್ ಹೋಗ್ಬೇಕಂತ ಮಾತಾಡಕತ್ತೀವಿ. ಬಾ ನೀನು ಹೋಗಿ ಬರಮ್ಮ.
ಬಾರ ರತ್ನವ್ವ, ಏನು ನಮ್ಮನಿಗೆ ಬಲೇಟ ಬಂದಿ?
ಏನಿಲ್ಲ ಅಕ್ಕ, ಬೆಂಗಳೂರಿಗೆ ಹೊಂಟಿದ್ನಲ್ಲ, ಹೇಳೋಗಮ್ಮಂತ ಬನ್ನಿ ಅಕ್ಕ. ಅಯ್ಯ ಅಯ್ಯ, ಬರೇ ನಾಲ್ಕು ದಿನ ಆದಿದೆ, ಹೊಂಟೇನ ಬೆಂಗಳೂರಿಗೆ? ಅಯ್ಯಯ್ಯವ್ವ, ಇನ್ನೊಂದು ನಾಲ್ಕು ದಿನ ಇರ್ಬೇಕಿಲ್ಲ ನೀನು? ಯಲಮ್ ಗುಡ್ಡಕ್ಕೆ ಹೋಗ್ತೀವಿ, ಮುಗಿಸ್ಕೊಂಡು ಹೋಗ್ಬಿಡಂತೆ.
ಹೌದಾ ನೀನು ಎಲ್ಲಮ್ಮ ಗುಡ್ಕೊಂಬ್ರಿ ಎಲ್ಲಾರು.
ಇಲ್ಲ ಅಕ್ಕ, ಬರೀ ಆರು ದಿನ ರಜೆ ಕೊಟ್ಟಾರ ಅಕ್ಕ. ನಾಳೆಗೆ ಹೋಗ್ಬೇಕು ನಾನು. ನಾಳೆಗೆ ಒಂದು ದಿವಸ ಹೋಗಿ ಮನೆ ಕಸ ಪಸ ಹೊಡ್ಕೊಂಡು ನಾಡ್ದಿಂದ ಕೆಲ್ಸಕ್ಕೆ ಹೋಗ್ಬೇಕು ಅಕ್ಕ ನಾನು. ನೋಡವ, ಬೆಂಗಳೂರಿಗೆ ಹೊಂಟಿನೇನ, ನಾವು ಬಟ್ಟೆ ತರಕ್ಕೆ ಹೋಗ್ಬೇಕಂತ ಯೋಚನೆ ಮಾಡಕತ್ತೀವಿ. ಈ ಊರು ಬಿಟ್ಟು ಮುಂದಕ್ಕೆ ಹೋಗೋದಾಗವಲ್ತು. ನೀನು ದೊಡ್ಡ ಸಿಟಿಗೆ ಹೊಂಟಿಯವ, ಪೀಸ್ ಬಿಡಯವ ನಿಂದ.
ಹೌದು ಬಿಡಕ್ಕ, ನಾವ್ಯಾವಾಗ ಬೆಂಗಳೂರು ನೋಡೋದಾತ್ತ.
ಅಯ್ಯ ಬರ್ರಿ, ಇವತ್ತು ಹೋಗಂಬ್ರಿ ಸಂಜಿಗೆ. ನಾಳೆಗೆ ಶಾಪಿಂಗ್ ಮಾಡಿಸ್ತೀನಿ ಹೋಗಿ. ನಾಳೆ ಒಂದು ದಿವ್ಸ ಇದ್ದು ನಾಳ್ದು ಸಂಜೆಗೆ ಕುಂತ್ಕೊಂಬಿಡಂತ್ರಿ ನೀವು. ನೀವೆಂದು ಹೋಗೋದು ಹೇಳ್ರಿ ಯಲಮ್ ಗುಡ್ಡಕ್ಕೆ, ಅಷ್ಟೊತ್ತಿಗೆ ಬರ್ತೀರಿ. ಇವತ್ತು ರಾತ್ರಿ ಕುಂತ್ರೆ ಮುಂಜಾನೆ ಅಲ್ಲಿ ಇರ್ತೀವಿ. ಹಂಗೆ ಮೈ ಪೈ ತಕ್ಕಂದು ಹೋಗ್ಬಿಡಂಬ್ರಿ. ಡಿ ಮಾರ್ಟಿಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಅಲ್ಲಿ ಸೀರೆ, ಕುಬೂಸ, ಲಂಗ, ಹೊಸ ಹೊಸ ಬಟ್ಟೆ ಕಡಿಮೆ ರೇಟ್ನಾಗ ಸಿಗ್ತಾವೆ ಅಕ್ಕ. ಹಂಗೆ ಕ್ವಾಲಿಟಿನೂ ಇರ್ತಾವೆ ಅಕ್ಕ. ಬರ್ರಿ ಅಲ್ಲಿಗೆ. ಹೆಂಗಿದ್ರೆ ಆಧಾರ್ ಕಾರ್ಡ್ ಫ್ರೀ ಐತಾವ, ನೀವೇನು ಖರ್ಚು ಮಾಡಂಗಿಲ್ಲ. ಶಾಪಿಂಗಿಗೆ ಇಟ್ಕೊಂಬರ್ರಿ, ನಾನು ಬೇಕಾದ್ರೆ ಅಲ್ಲಿ ಖರ್ಚು ಮಾಡ್ಕೊಂತೀನಿ. ಬರ್ರಿ ಹೋಗಂಬ್ರಿ, ತೋರ್ಸ್ಕೊಂಬರ್ತೀನಿ ಬೆಂಗಳೂರು. ಬೆಂಗಳೂರು ಸೀರೆ ರತ್ನ ಕೊಡ್ಸ್ಯಾಳ ಅಂತ ಅನ್ನಕಂತ್ರಿ ಆತಿಲ್ಲ.
ಯವ್ವ, ನಮ್ಮಿಂದ ಯಾಕಾದೈತೆ ಯವ್ವ ಅಂತ ದೊಡ್ಡ ಸೀಟಾಗ ನೀನಾಗಿದ್ದಿ ಬಾಳೆ ಮಾಡಕತ್ತಿದ್, ನಮ್ಮಿಂದ ಯಾಕಾದಿತ್ತ ಯವ್ವ? ನನ್ನಿಂದ ಆಗಲ್ಲವ ಯವ್ವ ಬೆಂಗಳೂರಿಗೆ ಬರೋದು. ಹೋಗಿ ಸೀರೆ ತರ್ಬೋದಾಗಿತ್ತು. ಏನಂತಾರೆ ಏನಿಲ್ಲ ನಮ್ಮ ಮಂದಿ. ನಮ್ಮ ಕುಡ್ಕಪ್ಪ ಅಂತರು ಎಲ್ಲಿ ಕುಡ್ದು ಬೀಳ್ತದ ಗೊತ್ತಾಗಲ್ಲ. ನಾ ಬರತಟ್ಟಿಗೆ ಮಾರಿ ನಡೆಂದು ಬಿಡ್ತದೆ ಎಲ್ಲ ಒಟ್ಟು.
ಹೌದು ಬಿಡಕ್ಕ, ಹೆಂಗಿದ್ರು ಸಿದ್ದರಾಮಯ್ಯ ಅವ ಫ್ರೀ ಮಾಡ್ಯಾನ ಬಸ್, ಹೆಂಗಿದ್ರು ನೋಡ್ಬೋದು. ಇವಾಗ ನೋಡಕ ಮುಂದೆ ಯಾವಾಗ ನೋಡಕತ್? ಓಂ ಬಾ, ನನ್ನ ಗಂಡಗೆ ಹೇಳ್ತೀನಿ ಬಾ, ನಿನ್ನ ಗಂಡ ನಾಳೆ ಒಂದಿನ ನೋಡ್ಕೊಂತಾನ.
ಅಲ್ಲಲ್ಲೇ ಕೊಡಿ ಹನುಮವ್ವ, ಇಬ್ರು ಬೆಂಗಳೂರಿಗೆ ಹೋದ್ರೆ ಹೆಂಗಲ್ಲೇ ಕೊಡಿ, ನಮ್ಗೆ ಹೆಂಗೆ ಗೊತ್ತಾಗ್ತದ ಬಿಡ್ತದ? ಹಾಂ, ವಾಪಸ್ ಬರಕರ ಬಸ್ಸಿಗೆ ಗೊತ್ತಾಗ್ಬೇಕ ಬೇಡ ಹೇಳು.
ಅಕ್ಕ, ನೀವೇನು ಟೆನ್ಷನ್ ತಗೋಬೇಡ್ರಿ. ನಿಮ್ಗೆ ಶಾಪಿಂಗ್ ಮಾಡಿಸ್ತೀನಿ, ನಿಮ್ಮನ್ನೆಲ್ಲ ಸುತ್ತಾಡಿಸ್ತೀನಿ. ಆಮೇಲೆ ನಾನು ಬಸ್ಸಿಗೆ ಕುಂದ್ರಿಸಿ ಆಮೇಲೆ ನಾನು ನನ್ನ ಮನೆಗೆ ಹೋಗ್ತೀನಿ, ನೀವು ಈ ಕಡೆ ಬರಕ್ಕಂತಾರೆ ಅಕ್ಕ. ಬರ್ರಿ ಅಕ್ಕ, ಓಂ ಬರ್ರಿ.
ಆಕೆ ಅಷ್ಟು ಪ್ರೀತಿಯಿಂದ ಕರೆಕತ್ತಾಳ, ಓಂ ಬಾಯಕ್ಕ.
ಸರಿ ತಗ, ಹಂಗಾದ್ರೆ ಸಂಜಿಗೆ ಹೋಗ್ಬಿಡಮ್ರೆ ಆತಿಲ್ಲ. ರೊಕ್ಕ ಪಕ್ಕ ನಾನು ಎ ಟಿ ಎಮ್ ಬರ್ತೀನಿ, ಹೋಗಿ ಬ್ಯಾಂಕ್ನಾಗೆ ಹೋಗ್ತೀನಿ, ಬ್ಯಾಂಕ್ನಾಗ ಎ ಟಿ ಎಮ್ ಬರ್ತೀನಿ ಆತೆ, ಹೋಗಮ್ಮ.
ರೊಕ್ಕೇನು ಟೆನ್ಷನ್ ತಗೋಬೇಡ ಅಕ್ಕ, ನೀನು ಕ್ಯಾಶ್ ಇಟ್ಕೊಂಡ್ ಬರಬೇಡ. ಕ್ಯಾಶ್ ಇಟ್ಕೊಂಬಂದ್ರೆ ತೊಂದರೆ ನಿನಗೆ. ಎ ಟಿ ಎಮ್ ಕಾರ್ಡ್ ತಗ ಸಾಕು, ಒಂದು ಐನೂರು ರೂಪಾಯಿ ಖರ್ಚಿ ತಗರಿ ಸಾಕು, ಏನೇನು ಬೇಡ ನಿಮ್ಗೆ. ನಾನು ಕರ್ಕೊಂಡು ಹೋಗ್ತೀನಿ. Aadhaar card, A T M card ತಗರಿ, ನಾನು ಶಾಪಿಂಗ್ ಮಾಡಿ ಕಳಿಸ್ತೀನಿ.
ಹೌದಾ? ಅಷ್ಟು ತಕೊಂಬಿಟ್ರೆ ಏನ್ ಮಾಡ್ತಲ್ಲೇ ಕೊಡಿ ರತ್ನ ರೊಕ್ಕ.
ಅಕ್ಕ, ಟೆನ್ಷನ್ ಏನು ತಗೋಬೇಡ್ರಿ.
ಎಟ್ಟದ್ದು ಹೋಗ್ಬೇಕ ನಿನ್ನ ಬುತ್ತಿ ಪತ್ತಿ ಮಾಡ್ಕೋಬೇಕ ನಿನ್ನ?
ಯಾವ ಬುತ್ತಿ ಬೇಡ ಅಕ್ಕ, ಅಲ್ಲಿ ರಾತ್ರಿ ನಿಂದಿರ್ಸ್ತಾರ, ಅಲ್ಲೇ ಒಂದು ಹೊತ್ತು ಊಟ ಮಾಡಿದ್ರೆ ಸೀದಾ ನಮ್ಮ ಮನೆಗೆ ಇರ್ತೀವಿ ನಾವು. ಯಾವ ಬುತ್ತಿ ಬೇಡ, ಏನು ಬೇಡ. Aadhaar card, A T M ಎರಡೇ ತಗರಿ ಸಾಕು.
ಸರಿ ತಗೋ, ಹಂಗಾದ್ರ ಅದನ್ನ ಮಾಡ್ತೀನಿ ತಗೋ.
ಯಾಕ ನಾನು ಬರಲ್ಲ? ಐದುವರೆ ರೆಡಿ ಆಗಿರ್ರಿ, ಹೋಗಂಬ್ರಿ ಆತಿಲ್ಲ.
ಸರವಯವ ಮತ್ತೆ ಬುಕ್ಕ ಆಸೆ ಉಡಿಸ್ಕೇಸಿ.
ಹೆಂಗಂತಿಲ್ಲ ನಮ್ಮಕ್ಕ, ನಾನೇನು ರೊಕ್ಕ ಕೊಟ್ಟು ಕರ್ಕೊಂಡು ಹೋತ್ ನನ್ನ ನಿಮ್ಮನ್ನು? ನಡ್ರಿ ನಿಮ್ಮ. ಸರಿ ತಗರಿ, ಐದುವರೆ ರೆಡಿ ಆಗಿರ್ರಿ. ಹ್ಞೂ, ಮತ್ತೆ ಬರಾಗಲ್ಲ ಅಂತ ಅಂದ್ಬಿಟ್ರೆ ಓ ಯವ್ವ, ನಾನು ಖುಷಿಯಾಗಿ ಹೊಂಟೀನಿ ನಿಮ್ಮ ಜೊತೆ ಬೆಂಗಳೂರಿಗೆ, ನಿಮ್ಮನ್ನು ತೋರಿಸ್ತೀನಿ, ನೋಡ್ಕೊಂಬರಂತ್ರಿ.
ಆತ್ ತಗಲೇ, ನಾನಂತ ರೆಡಿ ಆಯ್ತೀನಿ. ಹನುಮನ್ನ ಬರ್ಲಕ್ರಂದ್ರ ಎಳ್ಕೊಂಬರ್ತೀನಿ ನಾನು, ಆಯ್ತಿಲ್ಲ?
ಯಾಕ ನಾನೇ ಓಂ ಅಂದ್ ಕೇಸಿ ನಾನೇ ಒಲ್ಲೆ ಅಂತ ನಾನು ನಾನು ಬರ್ತೀನಿ.
ಸರಿ ತಗೋ ಅಕ್ಕ, ನಾನು ಬ್ಯಾಗ್ ಪಾಗ್ ರೆಡಿ ಮಾಡ್ಕೊಂತೀನಿ, ಬರಲಾ?
ಆತಲ್ಲ ಯೋ, ಜಲ್ದಿ ರೆಡಿ ಮಾಡ್ಕೆ.
ಆಯ್ತಾಗ.
ಈ ರತ್ನವನಿಂದ ಬೆಂಗಳೂರು ನೋಡೋದಾಯ್ತು. ಅಯ್ಯೋ, ನಾನಂತರೂ ರೆಡಿ ಆಗಿಬಿಡ್ತೀನಿಲ್ಲ. ಯವ್ವ, ಹೋಗಮ್ ತಗ ಇಬ್ಬರು. ಯಾವ ಈಕಿನಿಂದಾರ ರತ್ನವನಿಂದಾರ ಬೆಂಗಳೂರನ್ನು ನೋಡಮ್ಮ, ಆತಿಲ್ಲ? ಮತ್ತೆ ನಿನ್ನ ಗಂಡಗೇನು ಕೇಳಿ ಕೇಸಿ ಮತ್ತೆ ಬಿಟ್ಟು ಬಿಟ್ಟಿದ್ದೆ. ಕಾಳಮ್ಮ ಕರ್ಕೊಂಡು ಹೊಂಟಾಳಂತ ಹೇಳು. ಮತ್ತೆ ಯಾಕೆ ಕಳ್ಸಲ್ಲ? ಕಳಿಸ್ತಾನೆ.
ಇಲ್ಲ ತಗಕ್ಕ, ಬರ್ತ ನಾನು ಹೆಂಗಾರ ಮಾಡಿ ಬರ್ತೀನಿ.
ಸರಿ, ನಾನು ಹೋಲ.
ಚಾ ಮಾಡ್ತೀನಿ ಅಕ್ಕ.
ಬೇಡ ಬೇಡ, ಚಾವೇನು ಬೇಡ, ನಾನು ಓದ್ತೀನಿ. ಜಲ್ದಿ ರೆಡಿ ಆಗ.
ನಾನು ಕಸ ಪಸ ಹೊಡ್ಕೊಂಡು ನಾನು ಜಲ್ದಿ ರೆಡಿ ಆತ್ನವ.